ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಭಾರತ ದೇಶ ಅಂತಂದ್ರೆ ಒಂದು ನೂರ ನಲವತ್ತು ಕೋಟಿ ಇರುವಂಥ ಒಂದು ದೊಡ್ಡ ಜನಸಂಖ್ಯೆ. ಈ ಜನಸಂಖ್ಯೆಗೆ ಒಂದು ದೊಡ್ಡ ಸಂವಿಧಾನವನ್ನು ಅವರು ಕೊಟ್ಟಿದ್ದಾರೆ. ಸಂವಿಧಾನ ಅಂತಂದ್ರೆ ಬಾ ಕುಚೇಷ್ಟೆಯಿಂದ ಬರೆದಂಥದ್ದು ಅಲ್ಲ. ಪ್ರತಿಯೊಬ್ಬರು ಜನರಿಗಾಗಿ, ಜನರಿಗೋಸ್ಕರ ನ- ಇದೊಂದು ಗ- ಆ, ಸಂವಿಧಾನವನ್ನು ಕೊಟ್ಟಿರಿ ಕೊಟ್ಟಿದ್ದು. ಆ ಸಂವಿಧಾನಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಅಂದರೆ, ಇವರು ಸಂವಿಧಾನ ಅಂತಂದ್ರೆ ಏನನ್ನುವಂಥ ಗೊತ್ತು ಗುರಿ ಯಾವುದೂ ಇಲ್ಲದಂಥ ಬಿ ಜೆ ಪಿ ಸರ್ಕಾರಕ್ಕೆ ಮೊದಲನೇದಾಗಿ ಧಿಕ್ಕಾರ ನಮ್ಮದು. ಎರಡನೇದಾಗಿ ಅಮಿತ್ ಶಾ ಅವರನ್ನು ಕೂಡಲೇ ಅವ್ರನ್ನ ಕ್ಯಾಬಿನೆಟ್ಟಿಂದ ಹೊರಗೆ ಹಾಕಿ ಅವ್ರನ್ನ ಬಂಧಿಸುವಂಥ ಕಾರ್ಯಕ್ರಮ ಆಗಬೇಕು ಅಂತ ಕೆಲಸ ನಾನು ಮ್, ನಮ್ಮ ಮೀಡಿಯಾ ಮುಖಾಂತರ ಒತ್ತಾಯಿಸುತ್ತೇನೆ.
ಹಾ, ಧನ್ಯವಾದಗಳು ಸರ್. ಇವತ್ತು ವೀಕ್ಷಕರೇ, ತಮಗೆ ತಿಳಿಸೋದಂತಂದ್ರೆ, ಭಾರತ ದೇಶಕ್ಕೆ ಅಂಬೇಡ್ಕರ್ ಭಾರತ ಅನ್ನುವಂತ ಭಾ ಹೆಸರನ್ನ ಇಡಲಿಕ್ಕೆ ಸಾಕಷ್ಟು ಚಿಂತನೆಗಳು ನಡೆದ ಸಂದರ್ಭದಲ್ಲೇನೆ ಇವತ್ತು ಏನಾದರೂ ನಮ್ಮ ಭಾರತದಲ್ಲಿ ಸಮಾನತೆ ಮತ್ತು ಎಲ್ಲ ವರ್ಗದವರಿಗೆ ಒಳ್ಳೆಯ ಒಂದು ಸ್ವಾತಂತ್ರ್ಯ ನೀಡಿರ್ತಕ್ಕಂಥ ಏನಾದರೂ ಸಂವಿಧಾನ ಇದ್ದರೆ ಅದು ಅಂಬೇಡ್ಕರ್ ಅವರು ಬರೆದಂತ ಒಂದು ಸಂವಿಧಾನ. ಅಂತ ಮಹಾನ್ ವ್ಯಕ್ತಿಗೆ ಇವತ್ತು ಅಗೌರವವನ್ನು ತೋರಿಸತಕ್ಕಂಥ ಅಮಿತ್ ಶಾ ಅವರನ್ನ ಕೂಡಲೇ ಬಂಧಿಸಬೇಕಂತ ಹೇಳಿ ಇಲ್ಲಿ ಆಗ್ರಹ ವ್ಯಕ್ತ ವ್ಯಕ್ತವಾಗ್ತಿದೆ. ತಾವೆಲ್ಲರೂ ಕೂಡ ಇದಕ್ಕೆ ಸಹಕಾರ ನೀಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಹೇಳಿ ಮುಗಿಸ್ತೇನೆ.